ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ತೇಜು ದಿನೇಶ್ ಕನ್ನಡ vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಇವತ್ತಿನ vlog ಏನು ಅಂದರೆ, ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ shopping ಬಂದಿದ್ದೀವಿ. ಜುಡಿಯೋದಲ್ಲಿ ನಿಶುಗೆ ಡ್ರೆಸ್ ತಗೊಳ್ಳೋದ ಅಂತ ಬಂದಿದ್ದೀನಿ. ಆದರೆ ಅಷ್ಟೊಂದು ಕಲೆಕ್ಷನ್ ಏನು ಅಷ್ಟೊಂದೇನು ಬಾಯ್ಸ್ ಬೇಬೀಸ್ಗೆ ಅಷ್ಟೊಂದು ಕಲೆಕ್ಷನ್ ಅಂತೂ ಚೆನ್ನಾಗಿರಲಿಲ್ಲ. ಹಾಗೆ ಮತ್ತು ಗರ್ಲ್ಸ್ಗೆಲ್ಲ ಚೆನ್ನಾಗಿದೆ ಡ್ರೆಸ್ಸಸ್ಸು ಜುಡಿಯೋದಲ್ಲಿ. ಬಾಯ್ಸ್ ಬೇಬಿಗೆ ಅಷ್ಟೊಂದೇನು ಚೆನ್ನಾಗಿಲ್ಲ, ನನಗೇನು ಅಷ್ಟೊಂದು ಇಷ್ಟ ಕೂಡ ಆಗಲಿಲ್ಲ. ಹಾಗಾಗಿ ನಿಶುಗೆ ಅಲ್ಲಿ ಡ್ರೆಸ್ನ ತಗೊಳ್ಳಿಲ್ಲ. ಬರೋದು ಬಂದಿದ್ದೀವಿ ಅಲ್ವಾ ಅಂದ್ಬಿಟ್ಟು ಜುಡಿಯೋದಲ್ಲಿ ನನ್ನ ಹಸ್ಬೆಂಡ್ಗೆ ಅವರು ಶರ್ಟ್ ತೊಗೊತೀನಿ ಅಂತ ಅಂದರು. ಸೊ ಹಾಗಾಗಿ ಅವ್ರುಗಳಿಗೆ ಬಾಯ್ಸ್ಗೆ ಶರ್ಟ್ ಕಲೆಕ್ಷನ್ ಮತ್ತು ಪ್ಯಾಂಟ್ಸ್ ನೋಡೋದ ಅಂದ್ಬಿಟ್ಟು ನೋಡ್ತಾಯಿದ್ದೀವಿ. ಅವರು ನೋಡ್ತಾಯಿದ್ರು ಯಾವುದು ಚೆನ್ನಾಗಿದೆ ಶರ್ಟ್ಸ್ ಆಗಿರ್ಬೋದು, ಅದೆಲ್ಲ ಸ್ವಲ್ಪ ಸಾಫ್ಟಾಗಿ ಚೆನ್ನಾಗೇ ಇದೆ ಸ್ವಲ್ಪ. ಆದರೆ ಇದ್ರ ಸ್ವಲ್ಪ ಕಾಸ್ಟ್ಲಿನೇ ಜುಡಿಯೋದಲ್ಲಿ. ಅಂದರೆ ಒಂದು ಶರ್ಟ್ಗೆ five ninety nine rupees rate ಹಾಕಿದ್ದಾರೆ. ಸೊ ಹಾಗಾಗಿ ನಾವು ನೋಡ್ತಾಯಿದ್ವಿ ಯಾವುದು ಅಂದ್ಬಿಟ್ಟು. ಆದರೆ ನಾವಿಲ್ಲಿ ಸೈಜು ನೋಡಿ ಎತ್ಕೋಬೇಕು ಯಾವುದು ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ನಾವು ತಗೊಂಡು ಸೊ ಫೈನಲಾಗಿ ನೆಕ್ಸ್ಟ್ ಜುಡಿಯೋದಿಂದ ನೆಕ್ಸ್ಟ್ ಬೇರೆ ಕಡೆ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ಅಲ್ಲಿ ನಿಶುಗೆ ಯಾವುದೇ ಥರ ಕಲೆಕ್ಷನ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಗರ್ಲ್ಸ್ಗೆ ತುಂಬ ಚೆನ್ನಾಗಿತ್ತು ಅಲ್ಲಿ ಡ್ರೆಸ್ಸಸ್ಸು. ನನಗೂ ಯಾವುದು ಕಲೆಕ್ಷನ್ ಇಷ್ಟ ಆಗಿಲ್ಲ, ಸೊ ನಾನೇನು ತೊಗೊಳ್ಳಿಲ್ಲ. ನನ್ನ ಹಸ್ಬೆಂಡ್ ಅವರು ಅವ್ರಿಗೊಂದು ಎರಡು ಶರ್ಟ್ ತೊಗೊಂಡ್ರು. ನೆಕ್ಸ್ಟ್ ಅದಾದಮೇಲೆ ಇಲ್ಲೊಂದು ಇಲ್ಲಿ ಒಂದು ಇಲ್ಲಿ ಈಸಿ ಬೈ ಅಂತ ಒಂದು ಶಾಪ್ ಇದೆ, ಅಲ್ಲಿಗೆ ಬಂದಿದ್ದೀವಿ. ಅಲ್ಲೂ ನೋಡೋದ ಅಂತ ಬಂದ್ವಿ, ಕಲೆಕ್ಷನ್ ಹೇಗಿದೆ ಅಂತ ಅಂದ್ಬಿಟ್ಟು ನಿಶುಗೆ ತಗೊಳ್ಳೋದ ಅಂತ ಬಂದ್ವಿ. ನಮ್ಗಳಿಗೆ ಡ್ರೆಸ್ಸಸ್ಸು ಚೆನ್ನಾಗಿದೆ, ನಾನೇನು ತೊಗೊಳ್ಳಿಲ್ಲ. ನೋಡೋದ ಅಂತ ಅಂದ್ಬಿಟ್ಟು ನಿಶುಗೆ ನೋಡೋದ ಅಂದ್ಬಿಟ್ಟು ಬಂದೆ. ನನಗೆ ಅವ್ರಿಗೆ ಶರ್ಟ್ ತೊಗೊಂಡಿದ್ನಲ್ಲ, ಹಾಗೆ ಇಲ್ಲಿ ಬ್ಯಾಗ್ನ ನಾನು ಈಗ ತೋರಿಸ್ತಾ ಇದ್ದೀನಿ ಅಷ್ಟೇ. ನಡ್ಕೊಂಡು ಬರ್ತಾಯಿದ್ನಲ್ಲ ಅಂದ್ಬಿಟ್ಟು ಅದೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಹಾಗೆ ಏನು ಅಂದ್ಕೊಳ್ಳೋದಕ್ಕೆ ಹೋಗ್ಬಿಡಿ. ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ನಿಶುಗೆ ಒಂದು ಫುಲ್ ಸೆಟ್ ಇರುವಂಥದ್ದು ಒಂದು ಪ್ಯಾಂಟ್ ಮತ್ತು ಶರ್ಟ್ನ ತೊಗೊಂಡ್ವಿ. ಹಾಗೆ ಒಂದು ಎರಡು ಒಂದು ಪ್ಯಾಂಟ್ ತೊಗೊಂಡ್ವಿ ಮತ್ತು ಎರಡು ಎಕ್ಸ್ಟ್ರಾ ಒಂದು ಇನ್ನರ್ ವೇರ್ ಏನೋ ತೊಗೊಂಡ್ವಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಹಸ್ಬೆಂಡ್ ಅವ್ರದ್ದು ಶರ್ಟ್ ಆಗಿರ್ಬೋದು. ಅಂದರೆ ಅವ್ರದ್ದೀಗ ಬರ್ಡೇ ಇದೆ, ಸೊ ಹಾಗಾಗಿ ಬರ್ಡೇಗೊಂದು ಶರ್ಟ್ ಮತ್ತು ಆ್ಯನಿವರ್ಸರಿಗೆ ಒಂದು ಶರ್ಟ್ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದೆ ನಾನು. ಸೊ ಹಾಗಾಗಿ ಸಾಫ್ಟಾಗಿದೆ ಅಂತ ಅಂದ್ಬಿಟ್ಟು ಅವರು ತಗೊಂಡು ತಗೊಂಡ್ರು. ನೆಕ್ಸ್ಟ್ ಅದಾದಮೇಲೆ ನಿಶುದು ಕೂಡ ತೋರಿಸ್ತೀನಿ. ಸೊ ಇದಿದೆ ಒಂದು ಶರ್ಟ್ ಬಂದುಬಿಟ್ಟು ಫೈವ್ ನೈಂಟಿ ನೈನ್ ರುಪೀಸು.
ಝುಡಿಯೋದಲ್ಲಿ. ಸೊ ಸ್ವಲ್ಪ ಕಾಸ್ಟ್ಲಿನೇ ಅಂತಲೇ ಹೇಳ್ಬೋದು. ಅಂದರೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಶರ್ಟ್ ಕ್ವಾಲಿಟಿ ಆಗಿರ್ಬೋದು ತುಂಬ ಚೆನ್ನಾಗಿದೆ. ಇಲ್ಲಿ ನಿಶು ಪಪ್ಪ ಬಂದಿದ್ದರು ಅಂದ್ಬಿಟ್ಟು ಅವ್ರ ಜೊತೆ ಮಾತಾಡಿಕೊಂಡು ಹಾಗೆ ಇದು ಮಾಡ್ತಾಯಿದ್ದ. ಹಾಗೆ ಇಲ್ಲಿ ಬಂದ್ಬಿಟ್ಟು ನಿಶುಗೆ ಇದು ಪ್ಯಾಂಟ್ ತೊಗೊಂಡಿದ್ದೀವಲ್ಲ, ಇದು ನೈಂಟಿ ನೈನ್ ರುಪೀಸು ಒಂದು ಪ್ಯಾಂಟು. ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. Ninety nine rupees, one nine one forty ಅನಿಸುತ್ತೆ ಅದು ಪ್ಯಾಂಟು. ತುಂಬ ಸಾಫ್ಟಾಗಿ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಅರ್ಧೋಗೋದಿಲ್ಲ ಅಷ್ಟು ಬೇಗ, ಅಂದರೆ ಸ್ವಲ್ಪ ನಾವು ಸ್ಟಿಚಿಂಗ್ ಹಾಕ್ಕೋಬೇಕಾಗುತ್ತೆ. ಹಾಗೆ ಮತ್ತೆ ಎರಡು ಚಡ್ಡಿ ತೊಗೊಂಡ್ವಿ ಅವನಿಗೆ, ಅದು ಕೂಡ ಒಂದು ಚಡ್ಡಿಗೆ ನೈಂಟಿ ನೈನ್ ರುಪೀಸು. ಇದು ಬಂದ್ಬಿಟ್ಟು ಫುಲ್ ಸೆಟ್ ತೊಗೊಂಡಿರೋದು ಶರ್ಟು, ಕಾಟನ್ನು, ತುಂಬ ಅಂದರೆ ತುಂಬ ಸಾಫ್ಟಾಗಿದೆ ಮೆಟೀರಿಯಲ್ ಅಂತೂ. ಫೈವ್ ಹಂಡ್ರೆಡ್ ಕೊಟ್ವಿ, ತುಂಬ ಚೆನ್ನಾಗಿದೆ ಇದು ಶರ್ಟು. ಮತ್ತು ಇದು ಚಡ್ಡಿ ಇದೆಯಲ್ಲ, ನನಗಂತೂ ತುಂಬ ಇಷ್ಟ ಆಯಿತು ಇದು. ಅದರ ಪ್ಯಾಟರ್ನ್ ಆಗಿರ್ಬೋದು, ಕಾರ್ಟೂನ್ಸ್ ಅನಿಸುತ್ತೆ ಅದು ಪ್ಯಾಟರ್ನು, ತುಂಬ ಚೆನ್ನಾಗಿದೆ, ಯೆಲ್ಲೋ ಕಲರು. ಅದಾದಮೇಲೆ ನಾನು ಬಂದುಬಿಟ್ಟು ಸ್ವಲ್ಪ ಕಾಸ್ಮೆಟಿಕ್ಸ್ ಬೇಕಾಗಿತ್ತು. ಇದೊಂದು ಲಿಪ್ಸ್ಟಿಕ್ ಆಗಿರ್ಬೋದು, ಇದು ಸ್ವಲ್ಪ ಖಾಲಿಯಾಗಿ ಹೋಗಿತ್ತು ನನ್ನ ಹತ್ರ. ಹಾಗೆ ನೈಲ್ ಪಾಲಿಷ್ ಅಷ್ಟೊಂದು ಕಲೆಕ್ಷನ್ ನನ್ನ ಹತ್ರ ಇರಲಿಲ್ಲ. ಸೊ ಹಾಗಾಗಿ ಅಂದರೆ ನಾನಿರುವಂಥ ಪ್ಲೇಸಲ್ಲಿ ಈ ಥರ ನೈಲ್ ಪಾಲಿಷ್ ಎಲ್ಲ ಸಿಗ್ತಿರ್ಲಿಲ್ಲ. ನಮ್ಮದು ಸ್ವಲ್ಪ ಹಳ್ಳಿ, ಸ್ವಲ್ಪ ಮೈಸೂರ ಅಂದರೆ ಸಾರಿ ಸಿಟಿ ಟೈಪಲ್ಲಿ ಇರುವಂಥದ್ದು. ಹಾಗಾಗಿ ಮೈಸೂರಲ್ಲಿ ಸಿಗುತ್ತೆ ಅಂತ ಅಂದ್ಬಿಟ್ಟು ನಾನು ಬಂದೆ. ಸಿಟಿ ಸೈಡ್ ಬಂದರೆ ಇಲ್ಲಿ ತೊಗೋಬೋದು ಅಂದ್ಬಿಟ್ಟು ಈ ನೈಲ್ ಪಾಲಿಷ್ ಇಷ್ಟ ಆಯಿತು, ಸೊ ಹಾಗಾಗಿ ತೊಗೊಂಡ್ವಿ. ಆದಷ್ಟು ತೊಗೊಂಡಿದ್ದಕ್ಕೆ ಒಂದು ಶಾರ್ಪ್ನರ್ ಫ್ರೀಯಾಗಿ ಕೊಟ್ಟರು ಅಲ್ಲಿ, ಶುಗರ್ದು strobecream ಆಗಿರ್ಬೋದು, ಲಿಪ್ಸ್ಟಿಕ್, ಲಿಪ್ ಲೈನರ್ ಇದೆಲ್ಲ ತೊಗೊಂಡೆ. ಸೊ ಅಂದರೆ ನಮ್ಮ ಫ್ಯಾಮ್ಲಿಲಿ ಒಂದು ಫಂಕ್ಷನ್ ಇದೆ, ಸೊ ಹಾಗಾಗಿ ನಿಶುಗೆ ಡ್ರೆಸ್ ತೊಗೊಂಡೆ. ಅದಾದಮೇಲೆ ಮನೇಲೇ ಇದೆ ಒಂದು ಹೊಸ ಡ್ರೆಸ್ ಕೂಡ ಇದೆ. ಸೊ ಫುಲ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ನಾನು ಹಬ್ಬಕ್ಕೆ ಅಂತ ಬಂದಿದ್ದೆ. ಆಲ್ಮೋಸ್ಟು ಒನ್ ವೀಕ್ ಆಗಿತ್ತು ನಾನು ಬಂದು ನಮ್ಮ ಮಮ್ಮಿ ಮನೆಗೆ. ಈಗ ತಿರ್ಗಾ ನನ್ನ ಹಸ್ಬೆಂಡ್ ಮನೆಗೆ ಹೋಗಬೇಕಾಗಿತ್ತು, ಒನ್ ವೀಕ್ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಇದು ಮ ನೆಕ್ಸ್ಟ್ ಮಾರ್ನಿಂಗ್ ಇದು vlog ನ ಕಂಟಿನ್ಯೂ ಮಾಡ್ತಾ ಇರೋದು. ನಾಷ್ಟಕ್ಕೆ ಬಂದುಬಿಟ್ಟು ನಮ್ಮ ಮಮ್ಮಿ ಟೊಮೊಟೊ ಬಾತ್ ಮತ್ತು ವಡೆ ಮಾಡಿದರು. ನಾಷ್ಟ ಮಾಡಿಕೊಂಡು ಹಾಗೆ ಊರಿಗೆ ನೆಕ್ಸ್ಟ್ ಇಲ್ಲಿ ಹೊರಡ್ತಾ ಇದ್ದೀನಿ.
ಇಲ್ಲೋಡು, ಹೋಗ್ಲಿ.
ಆಮೇಲೆ ನಿಂತ್ಕೊಂಡು ಯಾರು ಇದ್ ಮಾಡ್ತಾರ?
ಊರ್ಗ್ ಹೋಗ್ತೀನಿ ನಾನೀಗ, ನೀನ್ ಬಿಟ್ಬಿಟ್ಟು
ಏ ತಸು ಹಿಡ್ಕೋ.
ಹೋಗ್ಲಾ? ಬಾಯ್.
ತಸು
ಬಾ ಮತ್ತೆ, ಬಾ ಹೋಗದ. ಬಾಯ್ ಮಾಡು ಚಿಕ್ಕಿಗೆ.
ಬಿಟ್ಬಿಟ್ರೆ ಈಗ
ಹಾ
ನೀವು ಕಾಣಿಸ್ಬಿಡ್ತೀನಿ, ಹುಚ್ಚುಚ್ಚಾಗಿ ನಿಂತಿರಿ.
ಬಾಯ್.
ಓಕೆ ಫ್ರೆಂಡ್ಸ್, ಇದೊಂದು ಪುಟ್ಟ vlog ಆಗಿರುತ್ತೆ. ಈ vlog ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಹೇಳ್ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.